ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿರುವಂಥ ಫೋನ್ಪೇ ಬಳಕೆದಾರರಿಗೆ ಜೂನ್ 1ನೇ ತಾರೀಕಿನಿಂದ ಎಲ್ಲ ಒಂದು ಫೋನ್ಪೇ ಬಳಕೆದಾರರಿಗೆ ಹೊಸ ರೂಲ್ಸನ್ನು ಜಾರಿ ಮಾಡ್ತಿದ್ದಾರೆ. ಮೇ ತಿಂಗಳ ನಂತರ ಸುಮಾರು ಒಂದು ಸಾರಿ ಟ್ರಾನ್ಸಾಕ್ಷನ್ ಮಾಡಿದ್ರೆ ಇಷ್ಟು ಹಣ ಕಟ್ಟಾಗತ್ತೆ, 2000ಕ್ಕಿಂತ ಅಧಿಕ ಈ ಒಂದು ಹಣವನ್ನು ವಹಿವಾಟು ಮಾಡ್ಕೋಬಾರ್ದು ಅಂತೇಳಿ ಕೇಂದ್ರ ಸರ್ಕಾರದಿಂದ GSTಯನ್ನು ಹಚ್ಚಿಬಿಟ್ರು. ಆದರೆ ಈಗ ಜೂನ್ನಲ್ಲಿ ಮತ್ತಷ್ಟು ಇದಕ್ಕೆ ಸಂಬಂಧಪಟ್ಟಂತೆ ಹೊಸ ಹೊಸ ರೂಲ್ಸನ್ನು ಜಾರಿ ಮಾಡಿದ್ದಾರೆ. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾನೆ. ಈಗ ಫೋನ್ಪೇ ಅಂತೂ ಬಳಕೆನೇ ಮಾಡಬಾರ್ದು, ಈ ರೀತಿಗೆ ಈ ಒಂದು ಮಟ್ಟಕ್ಕೆ ತಂದಿಡ್ತಿದ್ದಾರೆ ಸರ್ಕಾರದವರು. ಫೋನ್ಪೇನೇ ಬಳಕೆ ಮಾಡಬಾರ್ದು ಮತ್ತು ಬ್ಯಾಂಕ್ ಅಕೌಂಟನ್ನು ಬಳಕೆ ಮಾಡಬಾರ್ದು. ಅಂದರೆ ಅವರಿಗೆ ಯಾವ ರೀತಿಯ ಲಾಭ ಆಗತ್ತೆ ಆ ಒಂದು ಪರಿಣಾಮವಾಗಿ ನಿಮ್ಮ ಮೇಲೆ ಟ್ಯಾಕ್ಸ್ ಹೆಚ್ಚಿಗೆ ಮಾಡೋದು, ಅದ ನಂತರ GST ಹೆಚ್ಚಿಗೆ ಮಾಡೋದು, ಇದನ್ನೆಲ್ಲ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದವರು ಮಾಡ್ತಾರೆ. ಯಾಕಂದ್ರೆ ಈ ಒಂದು ಜನ ಇದ್ದವರು ಅವರಿಗೆ ಪ್ರಶ್ನೆನೇ ಕೇಳೋದಿಲ್ಲ. ಯಾಕಂದ್ರೆ ಅವರು ದೊಡ್ಡ ದೊಡ್ಡ ಅಧಿಕಾರಿಗಳು, ಸಚಿವರು, ಅದ ನಂತರ ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವ್ರು ಇರ್ತಾರಲ್ಲ, ಅವರಿಗೆ ಪ್ರಶ್ನೆ ಮಾಡೋರು ಯಾರೂ ಇಲ್ಲ ಅಂತೇಳಿ ಈ ಒಂದು ಟ್ಯಾಕ್ಸನ್ನು ಹೆಚ್ಚಿಗೆ ಮಾಡೋದು, ಜನರನ್ನ ಯಾವ ರೀತಿಯಾಗಿ ಬಳಕೆ ಮಾಡಬೇಕಲ್ಲ ಆ ರೀತಿಯಾಗನ ಬಳಸ್ಕೋತಿದ್ದಾರೆ ಸರ್ಕಾರದವರು. ನೋಡಿ, ಆದಷ್ಟು ಎಚ್ಚೆತ್ಕೊಳ್ಬೇಕಾಗತ್ತೆ. ಏನು ಹೊಸ ರೂಲ್ಸನ್ನು ಜಾರಿ ಮಾಡಿದ್ದಾರೆ ಫೋನ್ಪೇಗೆ ಸಂಬಂಧಪಟ್ಟಂತೆ ಅದನ್ನೇ ತಿಳಿಸ್ಕೊಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ. ವಿಡಿಯೋ ಕೊನೆತನಕ ನೋಡಿ ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಏನು ಸರ್ಕಾರದಿಂದ ಹೊಸದಾಗಿ ವಹಿವಾಟಿಗೆ ಸಂಬಂಧಪಟ್ಟಂತೆ ಫೋನ್ಪೇದಲ್ಲಿ ರೂಲ್ಸನ್ನು ಜಾರಿ ಮಾಡಿದ್ದಾರೆ, ಒಂದೊಂದು ತಿಳಿಸ್ಕೊಡ್ತಾನೆ. ಅತಿ ಹೆಚ್ಚು ಬಳಕೆ ಮಾಡೋದು ಫೋನ್ಪೇದಲ್ಲಿ UPI, ಈ ಒಂದು QR code ಆಗ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಬಳಕೆ ಮಾಡ್ತಾ ಇರ್ತಾರೆ. ಇಲ್ಲಿ ಮೊದಲನೇದಾಗಿ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಏನು ಗುಡ್ ನ್ಯೂಸ್ ಅನ್ನಂದ್ರೆ, ಈಗ ಅಮೌಂಟು ಹಾಕ್ತಾ ಇರ್ತಾರೆ, ಅಂದರೆ ಬೇರೆದವ್ರಿಗೆ ಹಾಕ್ತಾ ಇರ್ತಾರೆ, ಅವರಿಂದ ನಿಮಗೆ ಬರ್ಬೇಕಂದ್ರೆ ಅದರಲ್ಲಿ ನಿಮಗೆ 10 ಸೆಕೆಂಡು 20 ಸೆಕೆಂಡು ಈ ರೀತಿಯಾಗಿ ಟೈಮ್ ಬೇಕಾಗತ್ತೆ. ಅಂದರೆ ಅಮೌಂಟು ಬಂದು ಬಿಟ್ಟ ತಕ್ಷಣ ಒಮ್ಮಿಗೆಲೆ ಹೋಗೋದಿಲ್ಲ, ಸುಮಾರು 10 ಸೆಕೆಂಡು 20 ಸೆಕೆಂಡು ಬಿಟ್ಟು ಅವ್ರ ಬ್ಯಾಂಕ್ ಖಾತೆಗೆ ಅದು ಹೋಗತ್ತೆ. ಆದರೆ ಇಲ್ಲಿ ಏನು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂದರೆ, ಬರೀ ಈಗ 5 ಸೆಕೆಂಡ್ನಲ್ಲಿನೇ ಬಿಟ್ಟ ತಕ್ಷಣನೇ ಅವರೊಂದು ಖಾತೆಗೆ ಜಮಾ ಆಗಿರತ್ತೆ. ಇದೊಂದು ಗುಡ್ ನ್ಯೂಸ್ ಮಾಡಿದ್ದಾರೆ ಈ ಒಂದು ಫೋನ್ಪೇದಿಂದ. ಫೋನ್ಪೇದಲ್ಲಿ ಏನು ಅಮೌಂಟ್ ಹೊಡಿತೀರಲ್ಲ, ಅಂದರೆ ಅವರಿಂದ ನಿಮಗೂ ಕೂಡ ಬರ್ಬೇಕಂದ್ರೆ ಬರೇ ಸುಮಾರು 5 ಸೆಕೆಂಡ್ದಿಂದ 7 ಸೆಕೆಂಡ್ ಒಳಗಾಗಿ ನಿಮ್ಮ ಒಂದು ಖಾತೆಗೆ ಬರತ್ತೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಅಂದರೆ SMS ಬರೋದಕ್ಕೆ ತುಂಬ ಟೈಮ್ ಬೇಕಾಗಿತ್ತು, ಸುಮಾರು 10ರಿಂದ 15 ಸೆಕೆಂಡು. ಈಗ ಅದನ್ನು ಕಡಿಮೆ ಮಾಡಿದ್ದಾರೆ, ಇದೊಂದಾಗಿರತ್ತೆ. ಅದರ ಬಳಿಕ ಸ್ಪಷ್ಟತೆ ಮತ್ತು ವಿಶ್ವಾಸ, ಪ್ರತಿ ಪಾವತಿ ಹಂತದ ಬಗ್ಗೆ ನಿಖರವಾದ ಮಾಹಿತಿ ಲಭ್ಯ ಇರುತ್ತದೆ. ಅಂದರೆ ಈಗ ಮೊದಲಿಗೆ ಅರ್ಧ ಅರ್ಧ ಕೊಡ್ತಾ ಇದ್ರು ಮಾಹಿತಿ, ಈಗ ಅದಕ್ಕಿಂತ ಜಾಸ್ತಿ ನಿಮಗೆ ಮಾಹಿತಿ ಸಿಗತ್ತೆ ಫೋನ್ಪೇದಲ್ಲಿ. ಅವ್ರ ಹೆಸರು ಕೂಡ ಬರತ್ತೆ, ಮೊದಲಿಗೆ ಅವ್ರ ಹೆಸರು ಬರ್ತಾ ಇತ್ತು, ನಂಬರ್ ಅಂತೂ ಅರ್ಧ ಬರ್ತಾ ಇತ್ತು, ಆ ನಂಬರ್ ಪೂರ್ತಿ ಕಾಣಿಸುತ್ತೆ, ಅಕೌಂಟ್ ನಂಬರ್ ಕೂಡ ಬರತ್ತೆ, ಅವ್ರ ಹೆಸರು ಕೂಡ ಬರತ್ತೆ, ಯಾವ ಒಂದು ದಿನಾಂಕ ಯಾವ ಒಂದು ಸಮಯ ಎಲ್ಲ ಡೀಟೇಲ್ಸ್ ಸಿಕ್ಕತ್ತೆ. ಯಾಕಂದ್ರೆ ಈಗ ನೋಡ್ತಾ ಇರ್ಬೋದು, ಫೋನ್ಪೇ ಡೂಪ್ಲಿಕೇಟ್ ಫೋನ್ಪೇ ಮಾಡ್ಕೊಂಡಿದ್ದಾರೆ. ಕೆಲವು ಜನ ಡೂಪ್ಲಿಕೇಟ್ ಫೋನ್ಪೇನ ಬಳಸ್ಕೊಂಡು ಹಣವನ್ನ ಅತಿ ಹೆಚ್ಚು ಲೂಟಿ ಮಾಡ್ತಿದ್ದಾರೆ. ಇದನ್ನ ನಿಲ್ಲಿಸೋ ಸಲುವಾಗಿ ಫೋನ್ಪೇಲಿ ಕೂಡ ಬದಲಾವಣೆ ಮಾಡಿದ್ದಾರೆ. ಅದರಲ್ಲಿ ಈ ಒಂದು ಫೋನ್ಪೇ ರೂಲ್ಸ್ ಅಲ್ಲಿ ಕೂಡ ಬದಲಾವಣೆ ಮಾಡಿದ್ದಾರೆ.
ಇದ್ರ ಬಗ್ಗೆ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಅದ್ರ ಬಳಿಕ ಮುಂದಿನ ರೂಲ್ಸು, ಈ ಒಂದು ವ್ಯವಹಾರಿಗಳಿಗೆ ಸಹಾಯ ಯಾವ ರೀತಿಯಾಗಿ ಆಗತ್ತೆ, ಪ್ರತಿ ಪಾವತಿ ಹಂತದ ಬಗ್ಗೆ ನಿಖರವಾದ ಮಾಹಿತಿ ಕೊಡ್ತಾರೆ. ಇದು ಒಂದು ಕಡೆ ಆದರೆ ಸಣ್ಣ ವ್ಯಾಪಾರಿಗಳಿಂದ ಹಿಡಿದು ದೊಡ್ಡ ಈ ಒಂದು ಸಂಸ್ಥೆಯವರಿಗೆ ಹಣದ ಅರಿವಿನಿಂದ ನಿರ್ವಹಣೆ ಸುಲಭ ಅದು ಕೊಟ್ಟಿದ್ದಾರೆ. ಇನ್ನು ಸರ್ವರು, ಈ ಒಂದು ಸರ್ವರ್ಗೆ ಸಂಬಂಧಪಟ್ಟಂತೆ ಫೋನ್ಪೇ ನೀವೇನಾದರೂ ಚಹಾ ಕುಡಿಯೋಕೆ ಹೋಗಿತ್ತಂದ್ರೆ ಅಥವಾ ಹೋಟೆಲಿಗೆ ಹೋಗಿತ್ತಂದ್ರೆ, ರೆಸ್ಟೋರೆಂಟ್ ಹೋಗಿತ್ತಂದ್ರೆ ಅಲ್ಲಿ ನಿಮಗೆ ತುಂಬ ತೊಂದರೆ ಆಗ್ತಾಯಿತ್ತು. ಯಾಕಂದರೆ ಊಟ ಮಾಡಿರ್ತೀರ ಅಥವಾ ಹೊಟ್ಟೆ ತುಂಬ ಊಟ ಮಾಡಿರ್ತೀರ, ಫೋನ್ಪೇ ಇರತ್ತಂತೇಳಿ ಆ ಒಂದು ಭರವಸೆ ಮೇಲೆ ಆ ಒಂದು ಫೋನ್ಪೇ ಇರತ್ತಂತೇಳಿ ಹೋಗಿ ಊಟ ಮಾಡಿರ್ತೀರ. ಅದ ನಂತರ ಹೊರಗಡೆ ಬಂದ ತಕ್ಷಣ ಅಂದರೆ ಈಗ ಬಿಲ್ ಪಾವತಿ ಮಾಡಬೇಕಲ್ಲ, ಆಗ ನಿಮಗೆ ಫೋನ್ಪೇ ಆಗ್ತಿದ್ದಿದ್ದಿಲ್ಲ. ಅಂದರೆ ಅದು ರೌಂಡಾಗಿ ತಿರ್ಕೋತಿರ್ತಾ ಇತ್ತು ಅಥವಾ ಟೆಕ್ನಿಕಲ್ ಇಶ್ಯೂ ಅಂತ ಹೇಳ್ತಾ ಇತ್ತು. ಈ ರೀತಿಯಾಗಿ ಸಮಸ್ಯೆಗಳು ಬರ್ತಾ ಇತ್ತು. ಆದರೆ ಈ ಒಂದು ಜೂನ್ ತಿಂಗಳಿಂದ ಈ ಎಲ್ಲ ಸಮಸ್ಯೆಗಳು ಬರೋದಿಲ್ಲ. ಏನು ಎಲ್ಲಿ ಹೋಗ್ತೀರಾ, ಎಲ್ಲಿ ಬೇಕಾದರೂ ಫೋನ್ಪೇ ಆಗತ್ತೆ. ಆದರೆ ಈ ಒಂದು RBI ಮಾನದಂಡಗಳ ಪ್ರಕಾರ ಪಾಲನೆ ಮಾಡಬೇಕಾಗತ್ತೆ, ಆ ಎಲ್ಲ ರೂಲ್ಸನ್ನು ಪಾಲನೆ ಮಾಡಬೇಕು. ಅಂಥ ಒಂದು ಅಭ್ಯರ್ಥಿಗಳಿಗೆ ಇದೆಲ್ಲ ಇರತ್ತೆ. ಅದ ನಂತರ ನೀವೇನಾದರೂ ಬೇರೆದವ್ರಿಗೆ ಅಮೌಂಟ್ ಕಳಿಸುತ್ತಂದರೆ ಅಥವಾ ಏನಾದರೂ ಸಮಸ್ಯೆ ಆಗಿ ನಿಮ್ಮಲ್ಲೇ ಅಮೌಂಟ್ ಹೋಗಲಿಲ್ಲ ಅಂದ್ರೂ ಕೂಡ 24 ತಾಸೊಳಗಾಗಿ ನಿಮ್ಮ ಒಂದು ಖಾತೆಗೆ ಮತ್ತೆ ಆ ಒಂದು ಅಮೌಂಟು ಬರತ್ತೆ. ಈ ರೀತಿಯಾಗಿ ಇದೆಲ್ಲ ಹೊಸದಾಗಿ ಸುಧಾರಣೆ ಮಾಡಿದ್ದಾರೆ ಫೋನ್ಪೇದಲ್ಲಿ, UPIದಲ್ಲಿ. ಇದ್ರ ಬಗ್ಗೆ ಇದರಲ್ಲಿ ಯಾವುದೋ ಒಂದು ಹೊಸ ರೂಲ್ಸು ಇಷ್ಟ ಆಯಿತು ಒಂದ್ಸರಿ comment ನ ತಿಳಿಸಿ. ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಈ ಒಂದು ರೂಲ್ಸನ್ನು ಈ ಒಂದು ವಿಡಿಯೋ ಶೇರ್.